ಯಜಮಾನ್ರು ಅಮ್ಮ.
ಅಮ್ಮ, ಹೌದು.
ಅಮ್ಮ ಅಮ್ಮ.
ಅಮ್ಮ ಒಂಚೂರು ಬಪ್ಪು ಇಲ್ಲ ಯಜಮಾನ್ರಿಗೂ ಬಪ್ಪು.
ತುಂಬ ಕಷ್ಟ ಬಿಟ್ಟಿದ್ದಾಳೆ ನನ್ನ ಸೊಸೆ.
ಅಲ್ಲ.
ಇವತ್ತಿಗೂ ತೀರ್ಮಾನ ಇಲ್ಲ.
ಇಲ್ಲ.
ಇಲ್ಲಿ ಈಗ ತೀರ್ಮಾನ ಆಯಿತು, ಇನ್ನು ಮುಂದೆ ಏನು ನಡ್ತಾನೋ ನಂಗೆ ಗೊತ್ತಿಲ್ಲ.
ಹೌದು ಹೌದು.
ಸುಖದಂಗೆ ಅವಳು ಬಾಳೆ ಬದುಕಬೇಕು ನನ್ನ ಮಗನೊಟ್ಟಿಗೆ.
ಹೌದು ಹೌದು ಹೌದು. ಹೌದು.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ.
ತಿಳಿಯಿತಲ್ಲವೇ ಏನು? ಏನು ಸಂತೋಷವೇ? ಸಂತೋಷ ಅಲ್ಲ ಮಕ್ಕಳೆಲ್ಲರಿಗೂ.
ಏನು ಒಂದು ಒಳ್ಳೇದೇ ನಡೆಸಿಕೊಡ್ಬೇಕು ಎಲ್ಲರಿಗೂ, ಬರುವಂತ ಭಕ್ತರಿಗೂ ಚಂಚಲ ಆಗಬಾರ್ದು ಮನಸ್ಸಂತಕ್ಕದ್ದು, ಏಕಾಗ್ರತೆ ಕೊಟ್ಟು ನಿನ್ನ ಆ ಸೇವೆಯನ್ನು ಕೊಡುವಂಥ ಸೌಭಾಗ್ಯ ಎಲ್ಲರಿಗೂ ಒದಗಿಸಿಕೊಡ್ಬೇಕನ್ನುವಂಥದ್ದು. ಏನು ಅಲ್ಲ ಲಕ್ಷ್ಮಕ್ಕ, ಎಲ್ಲರಿಗೂ ಚಂಚಲ ಆಗುವಂಥದ್ದು ಅಲ್ಲ.
ಖಂಡಿತ ಮಗನೇ,
ಆರ್ಥಿಕ ಭಾಗದಲ್ಲಿ ಎಲ್ಲ ರೀತಿಯಲ್ಲಿ ಎಲ್ಲರಿಗೂ ಶ್ರೇಯಸ್ಸು ಕೊಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಬೇಕನ್ನುವಂಥದ್ದು.
ಖಂಡಿತವಾಗಿ. ತಿಳಿಯಿತಲ್ಲವೇ ಏನು? ಏನು?
ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಬೊಕ್ಸಿಡಿ.
ಶ್ರೀದೇವಿ ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯಾ ತ್ರಯಂಬಿಕೆ ದೇವಿ ನಾರಾಯಣಿ ನಮಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಆರೋಗ್ಯರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸಕಲೈಶ್ವರ್ಯರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ನಾಗಯಕ್ಷಿರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದುರ್ಗಿರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಳಿರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ದುಂ ದುರ್ಗಾಯ ನಮೋ ನಮಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಾಯ ಚ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್. ಶ್ರೀದೇವಿ ಜಗದಂಬಾ ಪದ್ಮಾವತಿ ದೇವಿ ನಮೋ ನಮಃ. ಓಂ ನಮಃ ಅಷ್ಟಲಕ್ಷ್ಮೀ ನಮೋ ನಮಃ. ಸಿದ್ಧಿಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ ಪ್ರಸನ್ನ ಮಮ ಸರ್ವದಾ. ನಮಸ್ತಸ್ತ ಮಹಾಮಾಯ ಶ್ರೀಪೀಠಸರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತುತೆ. ಓಂ ನಮೋ ತುಂ ದುರ್ಗಾಯ ನಮೋ ನಮಃ. ಶ್ರೀ ವಿನತಾತನಯ ವಿಶ್ವನಾಗೇಶ್ವರಿ ನಾಗಯಕ್ಷಿ ಶ್ರೀ ದುರ್ಗಾ ಪರಮೇಶ್ವರಿ ಸ್ವಾಹ. ನಾಗಯಕ್ಷಿ ದುರ್ಗಾ ಪರಮೇಶ್ವರಿ ಪೂರ್ಣಾನುಗ್ರಹ ಪರಂ ಪ್ರಾಪ್ತಿರಸ್ತು.
ನಮ್ಮ ಮಾವ ಬರ್ಲಿಲ್ಲ, ಅವ್ರಿಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ.
ಹಾಂ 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 ಹಾಂ
ನನ್ಗೆ ಅತ್ತೆ ಮನೆಲ್ಲ ಅವ್ರು ತುಂಬಾ ಸಹಕಾರ ಕೊಟ್ಟಿರು.
ಹಾಂ ಹಾಂ ಹಾಂ
ನಮ್ಮ ಅತ್ತೆ ಆಗ್ಲಿ ಅತ್ತಿಗೆ ಆಗ್ಲಿ ಎಲ್ಲರೂ ತುಂಬಾ ಸಹಕಾರ ಕೊಟ್ಟಿರ.
ಹಾಂ ಹಾಂ.
ಅವ್ರಿಗೂ ಆ ದೇವರು ಸದಾ ರಕ್ಷಣೆ ಕೊಡ್ಲಿ ಅನ್ಕೊಂಡು ಪ್ರಾರ್ಥನೆ ಮಾಡು.
ಖಂಡಿತ. ನಿಮ್ಮ ಯಜಮಾನ್ರ ಅಮ್ಮ ಅಮ್ಮ ಅಮ್ಮ.
ಅಮ್ಮ ಹೌದು, ಮಾವಂಗೊಂಚೂರು ಬಪ್ಪು ಕಾಯಿಲ್ಲ, ಯಜಮಾನ್ರಿಗೂ ಬಪ್ಪು
ಹಾಂ ಹಾಂ
ತುಂಬ ಕಷ್ಟ ಬಿಟ್ಟಿದ್ದಾಳೆ ನನ್ನ ಸೊಸೆ.
ಕಾಯಿ.
ಅಲ್ಲ
ಇವತ್ತಿಗೂ ತೀರ್ಮಾನ ಇಲ್ಲ.
ಇಲ್ಲ.
ಇಲ್ಲಿ ಈಗ ತೀರ್ಮಾನ ಆಯಿತು, ಇನ್ನು ಮುಂದೆ ಏನು ನಡ್ತಾನೋ ನಂಗೆ ಗೊತ್ತಿಲ್ಲ.
ಹೌದು ಹೌದು
ಸುಖದಂಗೆ ಅವಳು ಬಾಳೆ ಬದುಕಬೇಕು ನನ್ನ ಮಗನೊಟ್ಟಿಗೆ.
ಹೌದು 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 ಹೌದು, ಖಂಡಿತ. ಹೌದು, ಆಗಲಿ. ನಿಮ್ಮ ಹೆಸರೇನಮ್ಮ? ಹೆಸರೇನು?
ಯಮುನಾ.
ಯಮುನಾ ಅವರು.
ಹಾ ಹಾ.
ಆಗಲಿ, ಒಳ್ಳೇದಾಗ್ತದೆ. ದೇವರ ಮಹಿಮೆ ಅಲ್ಲ, ದೇವರ ಆಯ್ಕೆ ಅದು. ಏನು ಮಾಡೋದಲ್ಲ, ನಮ್ಮ ಕೈಲೇನಿಲ್ಲ, ಏನಿಲ್ಲ.
ನಮ್ದು ಏನಿಲ್ಲ, ದೇವರು ನಾವು ಹೊತ್ತಿದ್ದೇ ದೇವರು, ನಾವು ಎಣಿಸಿದ್ದೇ ದೇವರು, ನಮ್ಮ ಎದೆಯಲ್ಲಿ ಇಪ್ಪದು ದೇವರೇ.
ದೇವರ ಆಡಿಸಿದಂತೆ ಅಷ್ಟೇ ಅಷ್ಟೇ. ಹೌದೌದು ಹೌದು ಹೌದು. ನಿಮ್ಮ ಜೊತೆ ದೇವರ ಒಂದು, ಹೌದು, ದೇವರು ಅವರಿಗೆ
ಹೌದು, ಅವರೇ ದೇವರು.
ಅವ್ರು ನನ್ನ
ಒಂದು.
ನನ್ನ ಮೊಮ್ಮಕ್ಕಳು ಎಲ್ಲರೂ, ನನ್ನ ಎಷ್ಟು ಜನ, 3 ಜನ ಮೊಮ್ಮಕ್ಕಳು
ಜೊತೆ ಇರ್ಕ.
ಹೌದು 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 ಹೌದಮ್ಮ.
ಒಳ್ಳೆ ರೀತಿಯಲ್ಲಿ ಇದ್ದರೆ ಸರಿ, ಅವಳೊಂದು ನಡೆಸಿ ಕೊಟ್ಟರೆ ಸರಿ ಇವಳು, ಮತ್ತೇನೂ ಬೇಡ ನನಗೆ.
ಹಾಂ ಹಾಂ, ನಾಗಯಕ್ಷಿ ಅಮ್ಮ. ಆಗಲಿ ಅಮ್ಮ.
ಸಂತೋಷವೇ ಇದು, ಅನ್ನವೇ ಇದು, ನೀರೂ ಇದು, ಎಲ್ಲದೂ ಇದೆ.
ಹೌದು ಹೌದು ಹೌದು. ನಿಜ ನೀವು ಬೆಂಬಲಕ್ಕೆ ನಿಂತಿದ್ದೀರಿ, ಅದು ಬಹಳ ಖುಷಿ ಆಗ್ತದೆ.
ಹೌದು ಹೌದು, ಅದೇ.
ಕೆಲವು ಕಡೆ ಬಿಟ್ಟು ಹೋಗ್ತಾರೆ ಕೆಲವರು,
ಅಲ್ಲ ಬೆಂಬಲ ಉಂಟು.
ಹೌದು.
ಅಂದರೆ ಕೆಲವರು ಇದೆಲ್ಲ ಏನು ಏನು ಅಂತ ತಿಳ್ಕೊಂಡು.
ನನ್ನ ಅತ್ತೆ ಮಾವ ಆಗ್ಲಿ ಅತ್ತಿಗೆ ಆಗ್ಲಿ ಎಲ್ಲ ನಂಗೆ ಫುಲ್ ಅಂದ್ರೆ ಎಲ್ಲ ಸಪೋರ್ಟ್ ಕೊಟ್ಟಿರ್, ತುಂಬಾ ಸಪೋರ್ಟ್ ಕೊಟ್ಟಿರ್.
ಹೌದು, ಅವರು ಕೂಡ. ಹೌದು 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 ಹೌದು. ಅದಕ್ಕೆ ನಿಜವಾಗಿ ಅವರಿಗೆ ನಮಿಸಲೇಬೇಕು.
ನನ್ನ ಮಾವಂತೂ ಬರ್ಲ ಇವತ್ತ ಪ್ರತಿಷ್ಠಾಪನೆ ಸಮಯ ಅಷ್ಟೊತ್ತಿಗೆ ಒಂದು ಇದ್ ಮಾಡುವ ಅಂದ್ರೆ ಅವ್ರಿಗೆ ಒಂಚೂರು ಆರೋಗ್ಯ ಸರಿ ಇಲ್ಲ, ಅವ್ರು ಬಂದಲ್ಲ.
ಹೌದು, ಬನ್ನಿ, ಹಾಂ ಮಾಡು, ಅವ್ರು ಬರಲಿ, ಅವ್ರನ್ನ ಇದು ಮಾಡುವ. ನಿಜವಾಗಿ ಅಂದರೆ ಅವರು ಇವರು ಮುಖ್ಯ.
ಹಾ, ತುಂಬಾ ಸಪೋರ್ಟ್ ನಮ್ಮ ಮಾವಂತೂ ತುಂಬಾ ಸಪೋರ್ಟ್.
ಮದುವೆ ಆದಮೇಲೆ ಅತ್ತೆ ಮಾವ ಭಾಳ ಪ್ರಮುಖ.
ಹೌದೌದು
ಅಂದರೆ ಅವರು ತಂದೆ ತಾಯಿ ಸ್ಥಾನದಲ್ಲಿ ಇರ್ತಾರೆ, ಅವರು ಸಪೋರ್ಟ್ ನೀಡಬೇಕು.
ಹೌದೌದು,
ಅವರು ನಿಜವಾಗಿ ಅಮ್ಮ ಭಾಳ ಖುಷಿ ಆಯ್ತಮ್ಮ.
ತುಂಬಾ ಕೊಟ್ಟಿರ್.
ನನ್ನ ಮಗನ, ಸಣ್ಣ ಮಗನ ಒಂದು ಒಳ್ಳೆ ರೀತಿಯಲ್ಲಿ ನನ್ನ ಕಣ್ಮುಂದೆ ಇರಬೇಕು, ನಾನು ಮುಂಚೆ ಹೋಗಬೇಕು.
ಯಾಕಂದರೆ ಅವರು ದೇವರ ಏನು ಅಷ್ಟೇ ಅಷ್ಟೇ ಅಷ್ಟು ಹಾಕೊಂಡು ಹಾಗೇನಿಲ್ಲ ಅಮ್ಮ, ಹಾಗೆ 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 ಆಗಲಿ
ಇಷ್ಟೇ ದಾರಿ ನಂಗೆ, ಮತ್ತೇನೂ ಇಲ್ಲ. ನಂಗೆ ಮಕ್ಕಳನ್ನ ಇಟ್ಟು ನಾನು ಮುಂದೆ, ಅವ್ರ ಮುಂದೆ ನಾನು ಹೋಗ್ಬೇಕು.
ಆಗಲಿ ಆಗಲಮ್ಮ. ಅದು ಏನಂತ ದೇವ್ರ ಇಚ್ಛೆ ಅಲ್ಲ, ನಮ್ಮ ಹತ್ರ ಇಲ್ಲ. ಆಗಲಿ, ಭಾಳ ಖುಷಿ ಆಯಿತು ಮಾತಾಡಿ, ಇವರು ಅತ್ತೆ ಸೊಸೆಯೊಂದಿಗೆ ಮಾತಾಡಿ ಭಾಳ ಖುಷಿ ಆಯಿತು.
ಆಯ್ತು.
Thank you, thank you.
ಹಿಡ್ಕೊ. ಪಂಚಾಮೃತ ಅಭಿಷೇಕ ಇನ್ನೇನು?
ಯಾರ್ದು ಅವರಲ್ಲ, ಅವ್ರು ಮಾಡಿದ್ದ? ಅವರು ಬನ್ನಿ, ಸೇವೆ ಕೊಟ್ಟರು. ಸುನಿಲ್ ಅವರಾ?
ತುಂಬಾ ಧನ್ಯವಾದಗಳು ಇವ್ರೆ, ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟಿರ್ ನಂಗೆ. ಎಲ್ಲರೂ ನನ್ನ ಅಂತ ಹೇಳ್ತಾರೆ ಬೆನ್ನೆಲುಬಾಗಿ ನಿಂತಿದ್ರು. ಇದೇ ತರ ಮುಂದೂ ಇವರೆಲ್ಲರೂ ನನ್ನ ಸಹಾಯಕ್ಕೆ ಇರ್ಬೇಕಂತ ನಾನು ಇವರದ್ದೆಲ್ಲ ಒಂದು ಪ್ರಾರ್ಥನೆ ಇಡ್ತೆ ಅಕ್ಕ.
ಅದೆಲ್ಲ ನಮ್ಮ ಸೌಭಾಗ್ಯ, ನಮ್ಮ ಅದು ಪ್ರಾರ್ಥನೆ ಅಲ್ಲ, ಅದು ನಾವು ಅಲ್ವಾ?
ಯಾಕಂದ್ರೆ ಈಗ ದೇವಿ ಅಲ್ಲಲ್ಲ, ದೇವಿ ಬಂದಾಗ ಒಂದು ಅದು ಅವಳು ಬಿಡಿ ಅವಳದ್ದು.
ದೇವ್ರ ಸೇವೆ ಸಿಗುವಂಥದ್ದು.
ಇದೀಗ ನಾನು ಸಾಮಾನ್ಯಳು ಮನುಷ್ಯಳಾಗಿ ನಾನು ಇವ್ರ ಹತ್ರ ಎಲ್ಲ ಒಂದು ಇವಳು ಈ ದೇವಸ್ಥಾನದ ಮಗಳಾಗಿ ಒಂದು ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಇಡುವಂತ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬಂದು ಇನ್ನು ಮುಂದೆ ಎಲ್ಲದು ಇದೇ ತರ ಮಾಡಿಕೊಡ್ಬೇಕಂತ ನಾನು ಒಂದು ನಿಮ್ಮಲ್ಲಿ ಒಂದು ಕೇಳಿಕೊಳ್ಳೋದು.
ಅದು ಇನ್ನೂ ಒಂದು ಹೆಮ್ಮರವಾಗಿ ಬೆಳಿಬೇಕು, ಒಂದು ಈಗ ಸಾನ್ನಿಧ್ಯನೂ ಆಗಿ ದೊಡ್ಡ ಕ್ಷೇತ್ರ ಆಯ್ತು ಅಂತೇಳಿ ಎಲ್ಲರಿಗೂ ಒಂದು ಇದು
ಈ ವಾಕ್ಯನೂ ನಮ್ಗೆ ಒಂದೇ, ಅಮ್ಮನ ವಾಕ್ಯನೂ ಮಗಳ ವಾಕ್ಯನೂ ಎಲ್ಲದೂ ಒಂದೇ ನಮ್ಗೆ.
ಮತ್ತೆ ನಾವೇನು ಮಾಡ್ತಾ ಇಲ್ಲ, ಅವರೇ ಮಾಡ್ಸ್ಕೊಂತ ನಾವೇನು ಮಾಡ್ತಾ ಇಲ್ಲ,
ಆಸೆ. ಹಾ, ಹೌದು ಹೌದು, ಅದೇ. ಹಾ, ಎಲ್ಲ ತಾಯಿ.
ಆದ್ರೆ ಈಗ ಅವಳು ಮಾಡ್ರೆ ಅಲ್ಲ ಹೇಳುದೊಂದು ಬೇಕಲ್ಲ.
ಹಂಗ ಅನ್ಸುದು ಇಲ್ಲ ನಮ್ಗೆ.
ನಾನೀಗ ಹೇಳ್ರು ಕೂಡ ಒಂದು ಎಲ್ಲರೂ ಒಂದು ಬಂದು ನನ್ನ ಜೊತೆ ನಿಂತಿರಲ್ಲ, ಅದಕ್ಕೆ ನಿಮ್ಗೆಲ್ಲರಿಗೊಂದು ತುಂಬು ಹೃದಯದ ಧನ್ಯವಾದಗಳು.
ಅದು ನಮ್ಮ ಭಾಗ್ಯ ಅಂತ ನಾವು
ನಿಮಗೂ ಧನ್ಯವಾದ.
ಹಾ,
ಆಯ್ತಾ?
ಅದು ನಾವೆಲ್ಲ ಸೇರಿ ನಿಮ್ಗೆ ಧನ್ಯವಾದ ಹೇಳ್ತೇವೆ.
ಅಂದ್ರೆ ಯಾಕಂದ್ರೆ ನಂಗೊಂದು ಜೊತೆ ಬೇಕಲ್ಲ. ಈಗ ನಂಗೆ ಅಣ್ಣ ತಮ್ಮ ಅಂದೇಳಿ ಯಾರಿಲ್ಲ, ಎಲ್ಲರೂ ಇವರೇ, ಎಲ್ಲರೂ ಅಕ್ಕ ತಂಗಿ ಎಲ್ಲ ಇದ್ರು ದೂರ ಇದ್ರು, ಎಲ್ಲ ಇವರೇ ನನ್ನ ಜೊತೆಗಿದ್ದ. ಇನ್ನು ಮುಂದಿನ ಎಲ್ಲ ನನ್ನ ಜೊತೆಗೆ ಇರ್ಕಂದೇಳಿ ನಾನೊಂದು ಅವರಲ್ಲಿ ಕೇಳಿಕೊಳ್ಳುವಂಥದ್ದು.
ಅದೇ ರೀತಿಯಲ್ಲಿ ಇವರು ಶಾನ್ಭೋಗರು ಕೂಡ ಇಲ್ಲಿ ಸಾನ್ನಿಧ್ಯ ಒಂದು ಹೆಮ್ಮರವಾಗಿ ಬೆಳೆಯಲಿಕ್ಕೆ ಇವರು ಕೂಡ ಒಂದು ಕಾರಣ ಕರ್ತರ.
ಹೌದು ಹೌದು, ನಿಮ್ಗಾಗಿ
ಇಲ್ಲಿ ಸಾನ್ನಿಧ್ಯ ಒಂದು ಯಾರು ಒಂದು ಕಾರಣ ಕರ್ತರ ಅಂತ ಬೇಕು, ಅದಕ್ಕೆ ಒಂದು ಕಾರಣ ಕರ್ತರ ಅಂತ ಹೇಳಿದ್ರೆ ಇವರು ಶಾನ್ಭೋಗರು ಕೂಡ.
ಅಲ್ಲ ಎಲ್ಲ ಎಲ್ಲ ದೇವ್ರದ್ದು
ಇವರಿಗೂ ಎಲ್ಲರ ಪರವಾಗಿ ಒಂದು ಅಭಿನಂದನೆಗಳು. ಯಾಕಂತ ಹೇಳಿದ್ರೆ ಈ ಸಾನ್ನಿಧ್ಯ ಒಂದು ದೊಡ್ಡ ಹೆಮ್ಮರವಾಗಿ ಬೆಳಲಿಕ್ಕೂ ಇವರು ಸಹ ಕಾರಣ.
ಅಭಿನಂದನೆಗಳು.
ಏನಂತ ಹೇಳಿದ್ರೆ ಎಲ್ಲ ಒಂದು ಇದರಲ್ಲಿ ಒಂದು ಚಿತ್ರೀಕರಣ ಒಂದು ಮಾಡಿ ಒಂದು ಹಾಕಿ ಎಲ್ಲ ಒಂದು ಎಲ್ಲೆಲ್ಲಿಂದ ಬಂದಿದ್ದಾರೆ ಅವರಿಗೂ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿದೆ. ಅದಕ್ಕೊಂದು ಮೂಲ ಕಾರಣಕರ್ತರ ಅಂತ ಹೇಳಿದ್ರೆ ನೀವು ಕೂಡ. ನಿಮಗೂ ಆ ತಾಯಿ ಭಾಗವತಿ ಆಯುರಾರೋಗ್ಯ ಆಯುಷ್ಯು ಸುಖ ಸಂಪತ್ತು ಯಶಸ್ಸು ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಲಿ ಅಂತೇಳಿ ನಾವು ತಾಯಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡುವಂಥದ್ದು.
ಆಗಲಿ, ಎಲ್ಲ ದೇವ್ರದ್ದು, ನಮ್ದೇನಿಲ್ಲ.
ಶಾನ್ಭೋಗ್ರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಆಗಲಿ ಆಗಲಿ, ಧನ್ಯವಾದ.